ಭರತನಿಗೆ ರಾಜ್ಯವನ್ನು ಅತಿಶಯದಿಂದೀತನು ಕೇಳಿಸುತ್ತೆ. ಅತಿಶಯದಿಂದೀತನು ಕೇಳಿಸುತ್ತೆ. ಏ ಏ ಸರಸೀರುಗ ಮುಖಿಯಲೆ ಸಖಿ ಏನ ಪೇಳ್ತಲ್ಲಿ. ಸೀತಾ ಜಾನಕಿ, ಜನಕನು ಎಂತನು ವನಕ್ಕೆ ಪೋಪುದಂದು. ಸೀತಾ, ನಿಜ ಸೀತಾ, ಜನಕನು ಎಲ್ಲನ್ನು ವನಕ್ಕೆ ಪೋಪುದಂದು ಎನಕಾಗೆಯ ನೀತನು ಕೇಳ್ ಜನಕಜೆ. ನಿಜ ಸೀತಾ, ಎನಗಾಗೆಯ ನೀತನು ಕೇಳ್ ಜನಕಗೆ ಏನ ಪೇಳ್ತಲ್ಲಿ. ಸರಸೀರುಗ ಮುಖಿಯಲೆ ಸಖಿ ಏನ ಪೇಳ್ತಲ್ಲಿ. ಸೀತಾ. ಏನೆಂದು ಹೇಳಲಿ ಜಾನಕಿ, ಹಿಂದೆ ದೇವಾಸುರರ ಯುದ್ಧದ ಸಮಯದಲ್ಲಿ ಚಿಕ್ಕಮ್ಮನಾದ ಕೈಕಾಮಾತೆಯು ಮಾಡಿದ ಸಹಾಯಕ್ಕೆ ಮೆಚ್ಚಿ ತಂದೆಯವರು ಆ ವರಗಳನ್ನು ಈಗ ಕೇಳಿಕೊಂಡಿದ್ದಾರೆ. ಸೀತಾ, ಮೊದಲನೇ ವರಕ್ಕೆ ನನಗೆ ನಡೆಯಬೇಕಿದ್ದ ಪಟ್ಟಾಭಿಷೇಕವನ್ನು ತಪ್ಪಿಸಿ,
ಸ್ವಾಮಿ,
ನಿಜ ಸೀತಾ, ತನ್ನ ಮಗ ಭರತನಿಗೆ ಕಟ್ಟಬೇಕೆಂತಲೂ, ಇನ್ನು ಎರಡನೇ ವರವಾಗಿ ನಾನು ನಾರು ಮಡಿಯನ್ನುಟ್ಟು ಜಟಾವಲ್ಕಲ ಧಾರಿಯಾಗಿ ಪುರಪ್ರವೇಶವಿಲ್ಲದೆ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಬೇಕೆಂತಲೂ ಕೇಳಿಕೊಂಡೆ.
ಪ್ರಾಣೇಶ್ವರ,
ಸೀತಾ, ಅದರಂತೆ ನಾನು ಇಂದೇ ವನವಾಸಕ್ಕಾಗಿ ಹೊರಟಿದ್ದೇನೆ. ಹದಿನಾಲ್ಕು ವರ್ಷ ವನವಾಸಗಳನ್ನು ಮುಗಿಸಿಕೊಂಡು ಬರುವ ತನಕ ನೀನು ನಿನ್ನ ಅತ್ತೆ ಮಾವಂದರ ಸೇವೆಯನ್ನು ಮಾಡುತ್ತಾ ಇಲ್ಲಾದರೂ ಇರು, ಅಥವಾ ಅಥವಾ ನಿನ್ನ ಜನನಿ ಜನಕರ ಪಟ್ಟಣಕ್ಕಾದರೂ ಹೋಗು. ಜಾನಕಿ, ಹದಿನಾಲ್ಕು ವರ್ಷ ವನವಾಸಗಳನ್ನು ಬಹುಬೇಗನೆ ಮುಗಿಸಿಕೊಂಡು ಬಂದು ಬಿಡುತ್ತೇನೆ.
ಸ್ವಾಮಿ, ಪ್ರಾಣೇಶ್ವರ, ನನ್ನ ಆಸೆಗಳೆಲ್ಲವೂ ನಾಶವಾಗಿ ಹೋದವು, ನನ್ನ ಬಯಕೆಗಳೆಲ್ಲವೂ ಬದಲಾಗಿ ಹೋದವು. ಆರ್ಯಪುತ್ರ, ಸೂರ್ಯನಿಲ್ಲದ ಗಗನದಂತೆ, ದೇವರಿಲ್ಲದ ಗುಡಿಯಂತೆ, ನೀವಿಲ್ಲದ ಈ ಅಯೋಧ್ಯೆಯಲ್ಲಿ ಒಂದು ಕ್ಷಣವೂ ಬದುಕುಳಿಯಲಾರೆ ಸ್ವಾಮಿ, ಬದುಕುಳಿಯಲಾರೆ.
ಸೀತಾ,
ನನ್ನನ್ನು ಸಹ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ ಪ್ರಭು.
ಜಾನಕಿ, ಕಾನನದ ಜೀವನ ಬಹಳ ಕಷ್ಟಕರ ದೇವಿ. ಅದರಲ್ಲಿಯೂ ವನವಾಸದ ಆಜ್ಞೆ ನನಗೆ ಮಾತ್ರ. ನೀನು ಸುಮಕೋಮಲಿ, ಅರಮನೆಯಲ್ಲಿ ಸುಖವಾಗಿ ಬೆಳೆದವಳು. ಕಾಡಿನಲ್ಲಿ ಕಷ್ಟಪಟ್ಟು ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಾ, ಕಲ್ಲು ಮುಳ್ಳುಗಳನ್ನು ತುಳಿಯುತ್ತಾ ಕಷ್ಟಪಡುವುದನ್ನು ನಾನು ನನ್ನ ಕಣ್ಣಿನಿಂದ ನೋಡಲಾರೆ ಜಾನಕಿ, ನೋಡಲಾರೆ.
ಸ್ವಾಮಿ
ಸೀತಾ, ಹದಿನಾಲ್ಕು ವರ್ಷ ವನವಾಸಗಳನ್ನು ಕೇವಲ ಹದಿನಾಲ್ಕು ದಿನಗಳಂತೆ ಮುಗಿಸಿಕೊಂಡು ಬಂದು ಬಿಡುತ್ತೇನೆ.
ಸ್ವಾಮಿ,
ಎಲ್ಲಿ ನಗುಮುಖದಿಂದ ನನ್ನನ್ನು ಬೀಳ್ಕೊಡು.
ಇಲ್ಲ ಸ್ವಾಮಿ, ನೀವಿಲ್ಲದೆ ಒಂದರಗಳಿಗೆಯೂ ನಾನು ಬದುಕುಳಿಯಲಾರೆ ಸ್ವಾಮಿ, ಬದುಕುಳಿಯಲಾರೆ. ಪ್ರಾಣೇಶ್ವರ,
ಜಾನಕಿ,
ಒಂದು ವೇಳೆ ಒಂದು ವೇಳೆ ನೀವು ಕರೆದುಕೊಂಡು ಹೋಗದಿದ್ದ ಪಕ್ಷದಲ್ಲಿ ಕರೆದುಕೊಂಡು ಹೋಗದಿದ್ದ ಪಕ್ಷದಲ್ಲಿ ನಾನು ಖಂಡಿತವಾಗಿಯೂ ಪ್ರಾಣ ತ್ಯಾಗ
ಜಾನಕಿ, ಎಂತಹ ಕಠಿಣ ನಿರ್ಧಾರ ಮಾಡಿಬಿಟ್ಟೆ. ವಿಧಿಯ ನಿಯಮವನ್ನು ಮೀರತಕ್ಕವರಾರು? ನಡೆ, ಮಾತಾ ಪಿತೃಗಳ ಆಶೀರ್ವಾದವನ್ನು ಪಡೆದು ಹೊರಡೋಣ. ಪತಿವಿಲೇಖ.